ಡ್ರೆಸ್ ಮಾಡ್ಕೊಂಡು ಬರ್ತೀನಿ, ನಾ ಈಗ ಹೇಗೆ ಕಾಣಿಸುತ್ತೇನೆ?
ಏನು ಬಾಳಣ್ಣ ಹೇಗೆ ಕಾಣಿಸ್ತಾನೆ? ಡಿಟ್ಟಿಸಿ ನೋಡಿದ್ರೆ ಹುಬ್ಬಳ್ಳಿ ಕಾಮನ ಹೋದ್ರು ಕಾಣಿಸ್ತಿ. ಅದೇ ಹುಬ್ಬಳ್ಳಿ ಕಾಮನಲ್ಲಿ ಅಂದ್ರೆ ಕಸರಿ ಬರೋದು ಗೆಳೆಯ. ನಿನ್ನೆ ನೋಡಾಕ ನಟ್ಟಿ ಎಲ್ಲಟ್ ಕಸರಿಲ್ಲ ಬಾಳಣ್ಣ.
ಗೆಳೆಯೋ, ನಾವಷ್ಟು ಟೀ ಕೈಗಿನಂದ ಮೇಲೆ ಈ ಜಿಲ್ಲಾ ಒಂದಾಕ ಇಡೀ ಇಂಡಿಯಾನ ತಿರುಗಿ ಬರೋ ನಡಿ ಇನ್ನ.
ಮಲ್ಲಪ್ಪಜ್ಜ.
ಏನ ಬಾಳಣ್ಣ, ಅಲ್ಲೆಲ್ಲ ತಿರುಗುದು ಬೇಡ ಗೆಳೆಯ, ಇಲ್ಲೇ ಒಂದು ಆಟದ ಹಂಚಿಕೆ ತೆಗಿತೀನಿ ಗೆಳೆಯ.
ಆಗಲಿಪ್ಪ, ಇಲ್ಲಿ ಆಕಾಶ ಜನ ಕುಡೈತೆ. ಹಾಗಾದ್ರೆ ಒಂದ ಚಿನ್ಪಾಣಿ ಆಟ ಆಡೋನು ತೆಗೆದುಕೊಳ್ಳುವಂತವನಪ್ಪ.
ಏನ ಬಾಳಣ್ಣ, ಚಿನ್ನಪಾಣಿ ಆಟ ಯಾರು ಆಡ್ತಕ್ಕತ್ತು ಗೆಳೆಯ?
ಗೆಳೆಯ, ಯಾರು ಆಡ್ತಾರಪ್ಪ?
ದನಕಾಯಿ ಹುಡುಗರು ಆಡುವ ಆಟ ಗೆಳೆಯ ಅದು. ಆಟ ಬೇಡ ಗೆಳೆಯ, ಮತ್ತೊಂದು ಆಟದ ಹಂಚಿಕೆ ತೆಗಿತೀನಿ ಗೆಳೆಯ.
ಗೆಳೆಯ, ಹಾಗಾದ್ರೆ ಒಂದು ಚಂಡಿ ಗುಂಡಿನ ಆಟವನ್ನು ಆಡೋನು ತೆಗೆದುಕೊಳ್ಳುವಂತವನಾಗ.
ಏನ ಬಾಳಣ್ಣ, ಚೆಂಡಿನ ಆಟ ಯಾರು ಆಡ್ತಕ್ಕತ್ತು ಗೆಳೆಯ?
ಗೆಳೆಯ, ಯಾರು ಆಡ್ತಾರ?
ಸಾಲಿಗಳಿ ಸಣ್ಣ ಸಣ್ಣ ಬಾಲಕರು ಆಟ ಗೆಳೆಯ ಅದು. ಆಟ ಬೇಡ ಗೆಳೆಯ, ಮತ್ತೊಂದು ಆಟದ ಹಂಚಿಕೆ ತೆಗಿತಾನ ಗೆಳೆಯ.
ಹಾಗಾದ್ರೆ ಅಗದಿ ಕೂತ್ಕೊಂಡು ಸೂಕ್ಷ್ಮ ಮಾಡುವಂತ ಆಟ ಆಯ್ತು ನೋಡಪ್ಪ. ಒಂದು ಇಸ್ಬೇಟದ ಆಟ ಆಟವನ್ನು ತೆಗೆದುಕೊಳ್ಳುವಂತವನಾಗ.
ಏನ ಬಾಳಣ್ಣ, ಅದೇ ಇಸಿಪೇಟ ಆಟ ಸುದ್ದಿ ಕೇಳಿಲ್ಲ ಗೆಳೆಯ.
ಏನಾಗೈತೆ ಹೋ ಗೆಳೆಯ?
ಏನ ಗೆಳೆಯ, ಹಿಂದಕ್ಕೆ ಹೊಲಮನೆ ಆದರೂ ಕಳಿಕೊಂಡಿದ್ದರು, ಅದು ಅಲ್ಲದೆ ಹೆಂಡ್ರುಗಳ ಮಾಂಗಲ್ಯ ಸೂತ್ರ ಆದರೂ ಮಾರಿಕೊಂಡಿದ್ದರು.
ಹಾ,
ಆಟ ಬೇಡ ಗೆಳೆಯ, ಮತ್ತೊಂದು ಆಟದ ಹಂಚಿಕೆ ತೆಗಿತಾನ ಗೆಳೆಯ.
ಹಾಗಾದ್ರೆ ಗೆಳೆಯ, ಒಂದು ಸಾಕಷ್ಟು ಮಂದಿ ಕೂಡೈತಿ, ಒಂದು ಪಗಡಿ ಆಟ ಆಡೋನು ತೆಗೆದುಕೊಳ್ಳುವಂತವನಾಗ.
ಹೌದು ಹೌದು ಬಾಳಣ್ಣ, ನನ್ನ ಮನಸ್ಸಿನಾಗೋದು ಅದೇ ಇರ್ಬೋದು, ನಿನ್ನ ಮನಸ್ಸಿನಾಗರು ಅದೇ ಐತಿ. ಪಗಡೇನೋ ಆಡಲಾಕ ಪೈತ್ರ ತೆಗಬೇಕಲ್ಲೋ ಬಾಳಣ್ಣ.
ರಯ್ಯ, ಇಲ್ಲೇ ಸಾಕಷ್ಟು ಜನ ಐತಿ, ಇಲ್ಲೇ ಇಲ್ಲೇ ದ್ಯಾಮಣ್ಣ ಜಾತ್ರೆ ನಡೀತಿ, ಇಲ್ಲೇ ಆಡೋನ್ ತಗೊಳಪ್ಪ.
ಏನು ಬಾಳಣ್ಣ, ನಾಳೆ ಹೊತ್ತೊಂಡ್ರು ಮಾಡಿ ಬರ್ಸೋ ಜಾತ್ರೆ ಐತಿ ಗೆಳೆಯ. ಅದ ಜಾತ್ರೆಯಲ್ಲಿ ನಾಲ್ಕು ಮಂದಿ ಆಡ ಆಡ್ತಾರೆ ಗೆಳೆಯ, ನಾಲ್ಕು ಮಂದಿ ನೋಡ ಆಡ್ತಾರ. ಅದ ಜಾತ್ರೆಯಲ್ಲಿ ಆಡೋನು ನಡಿ ಗೆಳೆಯ.
ನಡಿ ಗೆಳೆಯ.
ಬಾಳಣ್ಣ, ಇದೇ ಚೈತನ್ಯ ಶಾಲೆಯಲ್ಲಿ ಪಗಡಿ ಪಟ್ಟವನ್ನ ಹಾಸುವಂತ ಗೆಳೆಯ.
ಆಗಲಿಪ್ಪ.
ಬಾಳಣ್ಣ, ಮುತ್ತು ರತ್ನದ ಕಾಯಿನ ಹಚ್ಚುವಂತ ಗೆಳೆಯ. ಆಗಲಿ ಗೆಳೆಯ, ಕೈಯಲ್ಲೇ ಕವಡಿ ಅಂತ ಕೊಡಂತ ಗೆಳೆಯ. ಬಾಳ ನಾನು ಆಟದ ಮಸರು ಹೇಳ್ತೀನಿ ಕೇಳುವಂತಾನಾಗ. ಆ ಆಡೋನು ಬಾ ಮಿತ್ರ, ಆಡೋನು ಬಾ ಗೆಳೆಯ, ಜೋಡಿನ ಗೆಳೆಯರು ಜೋಡಿನ ಗೆಳೆಯರು ಕೂಡಿ ಪಗಡಿ ಆಡೋಣ.
ಏ ಆಡೋನು ಬಾ ಗೆಳೆಯ, ಆಡೋನು ಬಾ ಮಿತ್ರ, ಜೋಡಿ ನಾವು ಗೆಳೆಯರು, ಜೋಡಿ ಗೆಳೆಯರು.
ಗೆಳೆಯ ಗೆಳೆಯ ಹೇಳ್ತೀನಿ ಗೆಳೆಯ.
ಕೂಡಿ ಪಗಡಿ ಆಡೋಣ.
ಆ ಸಂಗೆ ಹಾಸೋನು ಬೆಸಗೆ ಆಡೋನು.
ಆ ಸಂಜೆ ಆಡೋಣ ಬೆಸಾಗಿ ಆಡೋಣ.
ಗೆಳೆಯ ಆ ಸಂಗೆ ಹಾಸೋನು ಬೆಸಗೆ ಆಡೋನು.
ಆ ಸಂಜೆ ಆಸೋಣ ಬೆಸಾಗಿ ಆಡೋಣ.
ಗೆಳೆಯ ಆಡೋನು ಬಾ ಮಿತ್ರ, ಆಡೋನು ಬಾ ಗೆಳೆಯ, ಜೋಡಿನ ಗೆಳೆಯರ ಜೋಡಿನ ಗೆಳೆಯರ ಕುಡಿ ಪಗಡಿ ಆಡೋಣ. ಗೆಳೆಯ ಗೆಳೆಯ
ಏ ಆಡೋನು ಬಾ ಗೆಳೆಯ, ಆಡೋನು ಬಾ ಮಿತ್ರ, ಜೋಡಿ ನಾವು ಗೆಳೆಯರ ಗೆಳೆಯರ ಕುಡಿ ಪಗಡಿ ಆಡೋಣ.
ಹಸರ ಹಳದಿಯೋ ನಂದು, ಕೆಂಪ ಕರಿದೋ ನಿಂದು.
ಹಸಿರು ಹಳದಿ ನಂದು, ಕೆಂಪು ಕರಿದು ನಿಂದು.
ಗೆಳೆಯ ಹಸರ ಹಳದಿಯೋ ನಂದು, ಕೆಂಪ ಕರಿದೋ ನಿಂದು. ಗೆಳೆಯ
ಹಸಿರು ಹಳದಿ ನಂದು, ಕೆಂಪು ಕರಿದು ನಿಂದು.
ಆಡೋನು ಬಾ ಮಿತ್ರ, ಆಡೋನು ಬಾ ಗೆಳೆಯ, ಜೋಡಿನ ಗೆಳೆಯರು ಜೋಡಿನ ಗೆಳೆಯರು ಕುಡಿ ಪಗಡಿ ಆಡೋಣ.
ಏ ಆಡೋನು ಬಾ ಗೆಳೆಯ, ಆಡೋನು ಬಾ ಮಿತ್ರ, ಜೋಡಿ ನಾವು ಗೆಳೆಯರು, ಜೋಡಿ ಗೆಳೆಯರ ಕುಡಿ ಪಗಡಿ ಆಡೋಣ.
ಗೆಳೆಯ ಗೆಳೆಯ ದಾಸಾತಿನಿಗೆ ಹೊಡೆತ ಪಂತಿಸ್ ಪಗಡಗ ಕಡತ. ಗೆಳೆಯ ಗೆಳೆಯ
ದಾಶತಿನಿಗೆ ಹೊಡತ ಪಂಚಸ ಪಗಡಕ ಕಡತ.
ಹಾ ದಾಸಾತಿನಿಗೆ ಹೊಡೆತ ಪಂತಿಸ್ ಪಗಡಗ ಕಡತ.
ಏ ದಾಶತಿನಿಗೆ ಹೊಡತ ಪಂಚಸ ಪಗಡಕ ಕಡತ.
ಗೆಳೆಯ ಹೇಳಿ ಕೇಳ. ಆ ಆಡೋನು ಬಾ ಮಿತ್ರ, ಆಡೋನು ಬಾ ಗೆಳೆಯ, ಜೋಡಿನ ಗೆಳೆಯರು ಜೋಡಿನ ಗೆಳೆಯರು ಕುಡಿ ಪಗಡಿ ಆಡೋಣ.
ಆಡೋನು ಬಾ ಗೆಳೆಯ, ಆಡೋನು ಬಾ ಮಿತ್ರ, ಜೋಡಿ ನಾವು ಗೆಳೆಯರ, ಜೋಡಿಲೆ ಗೆಳೆಯರ ಕುಡಿ ಪಗಡಿ ಆಡೋಣ.
ಆರಿಸಿ ಒಗೆಯೋಣ ಸವಯ್ಯ ಗಳಿಯೋಣ.
ಹೊಗೆಯೋಣ ಸವಯ್ಯ ಗೆಳೆಯೋಣ.
ಆರಿಸಿ ಒಗೆಯೋಣ ಸವಯ್ಯ ಗಳೆಯೋಣ. ಗೆಳೆಯ ಕೇಳ.
ಆರಿಸಿವಗೆಯೋಣ ಸೌವಯ್ಯ ಗಳೆಯೋಣ.
ಹಾ ಆಡೋಣು ಬಾ ಮಿತ್ರ, ಆಡೋಣು ಬಾ ಗೆಳೆಯ, ಜೋಡಿನ ಗೆಳೆಯರು ಜೋಡಿನ ಗೆಳೆಯರು ಕೂಡಿ ಪಗಡೆ ಆಡೋಣ.
ಏ ಆಡೋನು ಬಾ ಗೆಳೆಯ, ಆಡೋನು ಬಾ ಮಿತ್ರ, ಜೋಡಿ ನಾವು ಗೆಳೆಯರು, ಜೋಡಿ ಗೆಳೆಯರ ಕೂಡಿ ಪಗಡಿ ಆಡೋಣ.
ಗೆಳೆಯ ಕೇಳ, ಗೆಳೆಯ ಕೇಳ, ಗೆಳೆಯ ನನ್ನ ಕೈ. ಆಡೋಣು ಬಾ ಮಿತ್ರ, ಆಡೋಣು ಬಾ ಗೆಳೆಯ, ಜೋಡಿನ ಗೆಳೆಯರು ಜೋಡಿನ ಗೆಳೆಯರು ಕೂಡಿ ಪಗಡಿ ಆಡೋಣ. ಗೆಳೆಯ ನನ್ನ ಕಾಯಿ ಕಟ್ಟಿಗೆ ತುಡು ಗೆಳೆಯ, ಗೆಳೆಯ ನನ್ನ ಕೈ ಕಟ್ತಾಗಿತ್ತು ಗೆಳೆಯ ನಿಮ್ಮ ಮೇಲೆ ಪಗಡಿ ಆಟದವ್ರು ಬೇಡ ಗೆಳೆಯ.
ನನ್ನ ಕಾಯಿ ಕಟ್ಟಿಗೆ ನನ್ನ ಕಾಯಿ ಕಟ್ತಾ ಇತ್ತು. ಯಾಕೋ ಮಿತ್ರ,
ಗೆಳೆಯ ಹಾಗಾದ್ರೆ ಹೇಳ್ತೀನಿ ಕೇಳುವಂತ ಆ ಸಾಕೋ ಪಗಡಿ
ಏ ಅದೇನಿರ್ದು ಹೇಳುವಂತವನಾಗ.
ಪಗಡಿಯಾಟ ಬಳನ ಕೇಳೋ ಸಾಕು ಪಗಡಿಯಾಟ, ಸಾಕು ಪಗಡಿಯಾಟ ಬಳನ ಕೇಳೋ ಸಾಕು ಪಗಡಿಯಾಟ, ಏ ಸಾಕು ಪಗಡಿಯಾಟ ಬಳನ ಕೇಳೋ ಸಾಕು ಪಗಡಿಯಾಟ, ಸಾಕು ಪಗಡಿಯಾಟ ಬಳನ ಕೇಳೋ ಸಾಕು ಪಗಡಿ.
ಆಟ ಬಾಳನ ಕೇಳೋ, ಸಾಕೋ ಪಗಡಿ ಆಟ ಬಾಳನ ಸಾಕೋ ಪಗಡಿ ಆಟ ಬಂದಿತ್ತು ಬಡದಾಟ ಸಾಕು. ಆ ನನ್ನ ನಿನ್ನ ಗೆಳಿತನ ಕುಡ್ದಂಗೋ ಹಲೋ ಐಣ ಬಾಳನ ಹೇಳ್ತೀನಿ ಕೇಳ.
ಏ ನನ್ನ ನಿನ್ನ ಗೆಳೆತನ ಕುಡ್ದಂಗೋ ಹಾಲು
ಆ ನನ್ನ ನಿನ್ನ ಗೆಳಿತನ ಕುಡ್ದಂಗೋ ಹಲೋ ಐಣ
ಆ ನನ್ನ ನಿನ್ನ ಗೆಳೆತನ ಕುಡ್ದಂಗೋ ಹಾಲು ಸಾಕು ಪಗಡಿಯ
ಬಾಳನ್ನ ಕೇಳೋ ಸಾಕು ಪಗಡಿ ಆಟ. ಬಾಳನ ಹೇಳ್ತೀನಿ ಕೇಳ.
ಪಗಡಿಯಾಟ ಬಳನ ಕೇಳೋ ಸಾಕು ಪಗಡಿಯಾಟ. ಏ ಕಾಮನ್ನ.
ಹೋ ಹೋ ಹೋ, ಏನು ಬಾಳಣ್ಣ ಇಲ್ಲಿ ಮೇಲೆ ಪಗಡಿ ಆಟ ಆದ್ರೆ ಬ್ಯಾಡವ್ರ ಗೆಳೆಯ.
ಯಾಕೋ ಗೆಳೆಯ?
ಏನು ಗೆಳೆಯ, ಇದೇ ಪಗಡಿ ಆಟ ಸಲುವೆ ಹಿಂದಕ್ಕೆ ಪಂಚ ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾರಿಗೆ ಹಚ್ಚಿದೆ ಇದೆ ಪಗಡಿ ಆಟ. ಅಂತ ದೇವ ಮನವರ ಪರಿಸ್ಥಿತಿ ಹಂಗಾಗೈತೆ ಮೂಲಕ ನಮ್ಮಂತ ನರಮನುಷ್ಯರು ಏನಾಗದು ಗೆಳೆಯ, ಇದೇ ಪಗಡಿ ಆಡಿ ಸಲುವಾಗಿ ಗೆಳೆತನ ಕೆಡಿಸಿ ಹೋದ ಬ್ಯಾಡ ಗೆಳೆಯ, ಸುಮ್ಮನೆ ಊರಿಗೆ ನಡೆ.
ನಡಿಪ, ಹಾಗಾದ್ರೆ ಹೋಗೋಣ.
ಹಾಗಾದ್ರೆ ಗೆಳೆಯ ಹೋಗು ನಡೆ.
ತಿಪ್ಪನಪ್ಪ ಇಟ್ಟಪ್ಪ ಬಿಜನದ ಇವರಾದರೂ ನೂರು ರೂಪಾಯಿ ಕೊಟ್ಟಿದ್ದಾರೆ, ತುಂಬ ಆಭರಣಗಿದ್ದೀನಿ. ಮಡ್ಡೆ ಸಾಬ್ ನದಾಬ್ ಇವರಾದರೂ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಅವ್ರು ತುಂಬ ಆಭರಣಗಿದ್ದೀನಿ. ಯಾವ ಗುರುಗಳದಂತ ಈ ಎಂಕಪ್ಪ ಕಾಕ ಹುರ್ಕಡ್ಲಿ ಇವರಾದರೂ ನೂರ ಒಂದು ಕೊಟ್ಟಿದ್ದಾರೆ, ಅವ್ರು ತುಂಬ ಆಭರಣಗಿದ್ದೀನಿ.
ಯಾವ ಸಾವುಕಾರದಂತ ಗೋವಿಂದಪ್ಪ ಜಿರ್ಗಾಳ ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ತುಂಬ ಬಣ್ಣ. ಬಾರಮ್ಮ ಬಾರ ಕರದರ ಬರವಲ್ಲೆ ಬಾರೆ ಪರಾಮ ಕರದರ ಬರವಲ್ಲೆ ಕರುಣ ಇಲ್ಲೇನಾ ನಿನಗ ಬಾರಮ್ಮ ಬಾರ
ಆ ಬಾರ ಬಾರ ಕರದಾರ ಬಾರವಲ್ಲೆ ಬಾರ ಬಾರ ಕರದಾರ ಬಾರವಲ್ಲೆ ಕರುಣವಿಲ್ಲೇನ ನಿನಗ ಬಾರಮ್ಮ ಬಾರ
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣ ಇಲ್ಲೇನಾ ನಿನಗ ಬಾರಮ್ಮ ಬಾರ
ಬಾರಮ್ಮ ಬಾರ ಕರದಾರ ಬಾರವಲ್ಲೆ ಬಾರ ಬಾರ ಕರದಾರ ಬಾರವಲ್ಲೆ ಕರುಣವಿಲ್ಲೇನ ನಿನಗ ಬಾರಮ್ಮ ಬಾರ.
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ
ಕರದಾರ ಬಾರವಲ್ಲೆ ಸರಗಿ ಸರದಾರವಲ್ಲೆ
ಕರದರ ಬರವಲ್ಲ ಸರಗಿ ಸರದಾಡವಲ್ಲೆ
ಕರದಾರ ಬಾರವಲ್ಲೆ ಸರಗಿ ಸರದಾರವಲ್ಲೆ.
ಬಾರಮ್ಮ ಬಾರ ಕರದರ ಬರವಲ್ಲೆ ಕರದರ ಬರವಲ್ಲೆ ಕರುಣ ಇಲ್ಲೇನಾ ನಿನಗ ಬಾರಮ್ಮ ಬಾರ.
ಬಾರಮ ಬಾರ ಕರದಾರ ಬಾರವಲ್ಲೆ ಬಾರ ಬಾರ ಕರದಾರ ಬಾರವಲ್ಲೆ ಕರುಣವಿಲ್ಲೇನ ನಿನಗ ಪರಮ ಬಾರ.
ಯಾಪರ ಹೋಗುವಾಗ ನಮ್ಮವ್ರು ಏನ್ ಹೇಳ್ಯಾರ,
ಹೇಳ್ಯಾರವ್ವ ಹೇಳ್ಯಾರ.
ಆಯ ಪರ ಹೋಗುವಾಗ ನಮ್ಮವರೇನ ಹೇಳರ ನಿನಗ.
ಯಾಪರ ಹೋಗುವಾಗ ನಮ್ಮವ್ರು ಏನ್ ಹೇಳ್ಯಾರ ನಿನಗ
ಆಯ ಪರ ಹೋಗುವಾಗ ನಮ್ಮವರೇನ ಹೇಳರ ನಿನಗ.
ಬಾರಮ್ಮ ಬಾರ ಕರದರ ಬರವಲ್ಲೆ ಬಾರೆ ಪರಾಮ ಕರದರ ಬರವಲೆ ಕರುಣ ಇಲ್ಲೇನೋ ನಿನಗ ಬಾರಮ್ಮ ಬಾರ.
ಬಾರ ಬಾರ ಕರಗ ಬಾರವಲ್ಲೆ ಬಾರ ಬಾರ ಕರಗಾರ ಬಾರವಲ್ಲೆ ಕರುಣವೇನ ನಿನಗ ಪರಮ ಬಾರ.
ಹಾ ಏನೇ ಪರಮ, ಕರೆದರ ಬರುವಲ್ಲಿ ಸರಗಿ ಸರದಾಡವಲ್ಲಿ.
ಓ ಯವ್ವ,
ಅಮ್ಮ ಇಟ್ಟತಕ್ಕ ಏನ್ ಮಾಡತ್ತಿದ್ದೀವ?
ಓ ಯವ್ವ, ನಾನು ಮುದುಕಿಗ ಜಳಕ ಮಾಡ್ಸಾಕತ್ತೀನಿ ಯವ್ವ.
ಮುದುಕಗ್ ಜಳಕ ಯಾಕ ಕೈ ಇಲ್ಲ ಅವನು?
ಹ್ಞೂ ಬಾ ಯವ್ವ, ಕೈ ಇಲ್ಲಿ ಕರೆಯವ, ಮಾನ್ಯ ಬಿದ್ದೈತೆ ಅದಟ್ಟ.
ಕೈ ಇಲ್ಲ? ಹೌದನ?
ಹ್ಞೂ, ಎರಡು ದಿನ ಬಾಗಲಕೋಟೆ ದವಾಖಾನೆಗಿತ್ತು, ಈಗ ತಗೊಂಬಂದು ಅದನ್ನ ಜೋಪಾನ ಮಾಡಾಕತ್ತೀನಿ ಯವ್ವ.
ಹೌದು ಹೌದನ?
ಹ್ಞೂ, ಒಳಗೆ ಅದಕ್ಕೆ ದಗದ ಮಾಡಾಕತ್ತೀನಿ.
ಅಮ್ಮ ನಮ್ಮವ್ರು ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ಏನ್ ಹೇಳಿಗ್ಯಾರಿವ?
ಯವ್ವ ಹೇಳ್ಯಾರ ಯವ್ವ, ಗರುಗುಡಿ ಮಲ್ಲಪ್ಪಜ್ಜಗ ನೀನು ಹುಡುಕಿ ಮಾಡಿ ಕೊಡಂತ ಹೇಳ್ಯಾರ. ಆ ಹಂಗಾರ ಹೇಳ್ತಾನೆ ಕೇಳ ನನ್ನ ಮಗಳ.
ಅಮ್ಮ ಚಂದವಾಗಿ ಹೇಳುವಂತಳಗ.
ಹಾ ಕೇಳ.
ಯಾಕ ಗಂಗೋ ನನ್ನ ಕರತೆ, ಯಾಕ ಗಂಗೋ ನನ್ನ ಕರತೆ, ನನ್ನ ಕಡೆ ನಿಂದ ಜಾಗದೇನ.
ಯವ್ವ
ಯಾಕ ಗಂಗೋ ಕರತೆ ನನ್ನ, ಯಾಕ ಗಂಗಾ ಕರತೆ ನನ್ನ, ನನ್ನ ಕಡೆ ನಿಂದ ಅಗಗದೇನ. ಮನಿಯಾಗ ಮೋಗತೈತೆ, ವಾದಲ್ಲೇ ಹುಡುಕಾಡತೈತೆ. ಮನಿಯಾಗ ಮೋಗತೈತೆ, ವಾದಲ್ಲೇ ಹುಡುಕಾಡತೈತೆ. ಮನಿಯಾಗ ಮೋಗತೈತೆ, ಮಾಡಿ ಬರತೈತೆ. ಯಾಕ ಗಂಗೋ ನನ್ನ ಕರತೆ, ಯಾಕ ಗಂಗೋ ನನ್ನ ಕರತೆ, ನನ್ನ ಕಡೆ ನಿಂದ ಜಾಗದೇನ. ಯಾಕ ಗಂಗಾ ಕರತಿ ನನ್ನ, ಯಾಕ ಗಂಗಾ ಕರತಿ ನನ್ನ, ನನ್ನ ಕಡೆ ನಿಂದ ಜಾಗದೇನ.
ಅವ್ವ ಯಾಕ?
ಓ ಯವ್ವ, ನೆಗಡಿ ಆಯ್ತು ಬಿಡಿ ಯವ್ವ.
ಹಾ ನಗಡಿ ಅದತಿ.
ಹಾಂ
ಯಾಕಂದ್ರ ಬಂಡ್ರ ಬಾ ಗುಜಾರ್ ನಿನ್ನೆ.
ಹ್ಞೂ, ಅದೇನೋ ಮಡ್ಯಾಗ ಐತೈತ್ ನೋಡಿ ಯವ್ವ.
ಅಮ್ಮ ಮಡ್ಯಾಗಲ್ಲ ಮಡಿ ಬಸವನಿದ್ದ ನೋಡ.
ಹಾ, ಅದ ಬಸವನ್ ದೇವ್ರ ಹಾರಿ ಕುಳ್ದ ಹತ್ತು ಹನ್ನೆರಡು ವರ್ಷನ ಆತತ್ತೀವ.
ಹೌದಮ್ಮ.
ಅದಕ್ಕಾಗಿ ನಿನ್ನ ಕರ್ಕೊಂಡ ಕಾಯಿ ಎಡಿ ಲೋಬಾನ ತಗೊಂಡ ಹರಕಿ ತೀರಿಸಿ ಬರು ಮುಂದ ಗಂಡ ಪುತ್ರ ಬೇಡ್ಕೊಂಡ್ ಬಾ ಅಂತ ಹೇಳ್ಯಾರ ನನ್ನ ಮಗಳ.
ತಗೊಂಡು ಓಹೋ, ಗಂಡ ಪುತ್ರ ಅಮ್ಮ.
ಹ್ಞೂ ಯವ್ವ.
ಅಮ್ಮ ನಿನ್ನ ಮುಂದೆ ಅದನ್ನ ಹೇಳ್ಯಾರು.
ಹ್ಞೂ ಯವ್ವ,
ಅಮ್ಮ ನನ್ನ ಮುಂದೆ ಅದನ್ನ ಹೇಳ್ಯಾರ.
ಅದನ್ನ ಹೇಳ್ಯಾರ ನನ್ನ ಮಗಳ.
ಅಮ್ಮ ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು?
ಹೆಂಗ್ ಹೋಗ್ಬೇಕು ಯವ್ವ? ನೋ
ಬಾಳ ಭಕ್ತಿದಿಂದ ಹೋಗ್ಬೇಕು.
ಹೌದಲ್ಲ ಯವ್ವ.
ಅಮ್ಮ ನಮ್ಮ ಮನ್ಯಾಗ ಸಂತಿ ತೀರೈತಿ, ಸಂತಿ ಮಾಡ್ಕೊಂಡ್ ಬರುವಂತಳಾಗುವ.
ಓ ಯವ್ವ. ಅಯ್ಯವ್ವ, ನಾ ಎಲ್ಲ ಹೋಗ್ತೀನವ, ಶೆಟ್ಟಿ ಬಾಕಿ ಕೊಡ್ಬೇಕವ್ವ ಆಟ.
ಶೆಟ್ಟಿ ಬಾಕಿ
ನಾವಾದ್ರ ನನ್ನ ಬಾಕಿ ಅದು ಮುರ್ಕೊಂಡ ಬಿಡ್ತೈತಿಯವ್ವ.
ಮುರ್ಕೊಂಡ್ ಬಿಡ್ತೈತಿ.
ಹ್ಞೂ
ನಿನ್ನೇನು ಮುರ್ಕೋದಿಲ್ಲ, ಅವ್ರ ರೊಕ್ಕ ಮುರ್ಕೋತ.
ಯಾ ಇಲ್ಲ ಬಿಡಿಯವ್ವ, ಆ ರಬ್ಬ ಅದನ್ನ ಆತ್.
ಹಾ
ನಾನು ಮಾನ್ಯ ಹೋಗಿನ ಅಟ ಸಂತಿ ಕೊಡ್ತೀನ, ದ್ಯಾಮನ್ ಜಾತ್ರೆ ಬರತ್ತನ್ನಿ ಮೊದಲಿಂದು ಕೊಡ.
ಹಾ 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 ಹಾ
ಈಗ ಒಯ್ ಅಂದ ಜಗಳಾಡಿ ಬಂದನಿ ನಾ.
ಜಗಳಾಡಿ ಬಂದಿ.
ಹ್ಞೂ
ಅಮ್ಮ ಈ ಎರಡ್ ಸಾವಿರ ರೂಪಾಯಿ ತಗೊಂಡು ಅಮ್ಮ ಚೀಲ ತಗೊಂಡು ಸಂತಿ ಮಾಡ್.
ತಾರುವ ಯವ್ವ, ಏನ್ ದೊಡ್ಡ ಗುಂಡಾಕಿದೀಯ ನನ್ನವ. ನಾನು ಇದ್ರಾಗ ಬಾಕಿ ತೀರ್ಸ್ಕೊಂಡ ಮಾಡ್ಕೊಂಡು ಬಂದೇ ಬಿಡ್ತಾನ.
ಹೌದಾ ನನ್ನ ಬಂಗಾರ ಬುದ್ಧಿ. ಆಗ್ಲಿ ಬರಮ್ಮ.
ಹೋಗ್ಯವ ನಡಿ. ಹ್ಞೂ ಅದೇನ ಶೆಟ್ಟಿನ ಅಂಗಡಿಯಾಗ ಐತಿ ಕದ ಹಾಕೊಂಡು ಹೋಗೈತಿ ಯಾಂಬಲ. ಯಾಕ ಮೊದಲ ಊರಾಗ ವಾರ ಅತ್ತಾರ, ಅದು ಯಾವ್ದ ನಾವು ಕದಾನ ಹಾಕಿರ್ಬೇಕ ಐತೆ. ಏನ್ ಮಾಡ್ತಿ ಯಾಂಬಲ ನೋಡ್ತಾನ.
ಏ ಇಲ್ಲಿ ನಡ
ಅಯ್ಯ ಯಾಕ ಅಯ್ಯಪ್ಪ?
ಅಲ್ಲ, ಜನರು ಎಲ್ಲ ಕುತ್ತಂಗ ಕುತ್ತನ.
ಹಾಂ
ಆ ಹಂಗ ಕಟ್ಟತ್ತ ಮ್ಯಾಲ ಹತ್ತಾಕತ್ತಿಲ್ಲ.
ಅಯ್ಯ ಶೆಟ್ಟಿ, ನನ್ನನ್ನು ಮೊದಲಿನ ಕಣ್ಣು ಕಾಣಲಪ್ಪ, ಅರವತ್ತೈದು ಆಗ್ಯಾವ.
ಅವ್ವ. ಹಾ ಹಾ
ಹ್ಞೂ ಕಣ್ಣು ಕಾಣಲ್ಲ ನನ್ನ ಮಗನ, ನಾ ಮೆಟಗಾಟಿ ಮಾಡಿ ಹಂಗ ಹತ್ತೀನಿ ಅಪ್ಪ.
ಹಾ ಹಾ ಅವ್ವ.
ಶೆಟ್ಟಿ ಕುಂದ್ರಪ್ಪ, ನನ್ನ ಮೊಮ್ಮಗನ ಸಿಟ್ಟು ತಿಳ್ಕೊಬೇಡ, ಕುಂದ್ರಪ್ಪ ಕುಂದ್ರ ನನ್ನ ಮೊಮ್ಮಗನ. ಅಲ್ಲ ಶೆಟ್ಟಿ, ಯಾಕೋ ಕದ ಹಾಕಾಕತ್ತಿಲ್ಲ, ಒಳಗೆ ಭಾಳ ಬಂದೇನ ಈಗ?
ರಾತ್ರಿ ಸೀಸನ್ದಾಗ ಎಲ್ಲಾರು ಉದ್ರಿ ಕೊಟ್ಟು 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 ಒಳಗೆ ಬಂದನ.
ಅಯ್ಯೋ ಯಾಕೆ ಕೊಡಾಕ ಹೋಗಿದ್ದಿಲ್ಲ ನನ್ನ ನಾಟ್ಯ?
ಹಾ ಏನು ಬರ್ತೈತೆ ಅದು ಪಾಟ್ಯಮ್ಮ.
ಹ್ಞೂ ಹಾಂ
ಏನು ಉದ್ರಿನ ಭಾಳ ಆತ ಮುರುಗಿನ ಕದಾಕೊಂಡ್ ಕೂತಾನ.
ಅದಕ್ಕೆ ಕದ ಹಾಕೊಂಡೆ ಯಪ್ಪ.
ಹಾ
ಹ್ಞೂ ಶೆಟ್ಟಿ, ಎಲ್ಲ ಐತೆಪ್ಪ ನಿನ್ನ ಅಂಗಡಿಯಾಗ?
ಎಲ್ಲ ಆಯ್ತಮ್ಮ.
ನೋಡ್ತಮ್ಮ, ಇಲ್ಲೊಂದು ತಗೊಳ್ಳೋದು ಅಲ್ಲೊಂದು ತಗೊಳ್ಳೋದು ಆಗಬಾರ್ದ.
ಏ ಅಮ್ಮ, ಬಿಟ್ಟು ಬಿಟ್ಟು ಅಳಿಗಾಡ ಬೇಡ.
ಹ್ಞೂ ನೋಡತಮ್ಮ, ಅಲ್ಲೊಂದು ತಗೊಂಡು ಇಲ್ಲಿ ತಗೊಂಡಾಗಬಾರ್ದು, ಕುಟ್ಟು ಮೆತ್ತ ಕಿತ್ತು ಎತ್ತಾಗೂ ಹೋಗ್ಬಾರ್ದ.
ಎಲ್ಲ ಐತಿ. ಹೋಗ್ಬಾರ್ದು.
ಹಂಗಾರ ಕೊಡ್ತೇನ ಬೇಡಿದ್ದ?
ಕೊಡ್ತಂದ.
ಅಯ್ಯ ನನ್ನ ಮೊಮ್ಮಗರಿಗೆ ಒಂದು ಜೋಡಿ ಚಪ್ಪಲ್ ಕೊಡು ನೋಡು.
ಏ ಹೊಲಸು ಮುಕ್ಕಿ, ಚಪ್ಪಲ್ ಅಂಗಡಿ
ಅಯ್ಯ ಅಲ್ಲ ಶೆಟ್ಟಿ, ನೀನ ಅಂದಿಲ್ಲ ಅಲ್ಲ ಎತ್ತಾಕು ಒಟ್ಟು ಕಿತ್ತಾಕ ಬೇಡ ಅಂದಿ.
ಕಿರಾಣಿ ಶಾಂತಿ, ಕಿರಾಣಿ ಶಾಂತಿ ಅನ್ನಿ. ಹಾ
ನನ್ನ ಮೊಮ್ಮಗಳು ಕೆಟ್ಟ ಬಿಸಿಲ ಬರಗಾಲಿ ಅಡ್ಡಾಡ್ತತ್ತೇಳಿ ನನಗೂ ನೆನಪು ಆತಿಪ್ಪ, ಅದಕ್ಕೆ ಒಂದು ಜೋಡಿ ಚಪ್ಪಲ್ ಕೇಳಿನಿ.
ಏ ಏ ಅಮ್ಮ, ಕಿರಾಣಿ ಸಂತಿ ಹೇಳಿನ್ಯ.
ಹಿಂಗ ಅಯ್ಯಪ್ಪ ಕುಂದ್ರ ನನ್ನ ಮಗನ, ಕುಂದ್ರ ಶೆಟ್ಟಿ.
ಹಾ ಹಾ ಬಾ.
ಶೆಟ್ಟಿ ಗೋಧಿದಾವಣ ಅಯ್ಯ ಯಾಕಿಲ್ಲ ಕದ ಯಾಕೆ ಮುಂದಕ್ಕೆ ಮಾಡ್ಕೊಂಬರ್ದು ನನಗೆ ಸಂಶಯ ಬರ್ತತೆ.
ಏ ಅಮ್ಮ, ಪಂಚಾಯತಿ ನಾಯಿಗಳು ಭಾಳ ಇಲ್ಲಿ ಊರಾಗ ನೆಲಕ್ಕೆ ಬಂದ್ಗಿದ್ದಾವ ಅಂತೇಳಿ ಎರಡು ಕದ ಹಾಕೊಂಡ್ ಬಾ ಅನ್ನಿ.
ಹಾಂ ಹಿಂಗ ಅಯ್ಯಪ್ಪ, ನಾ ಬ್ಯಾರೆ ತಿಂಡಲ್ಲ ಕದ ಮುಂದಕ್ಕೆ ಮಾಡ್ಕೊ ಅನುಕೂಲ ನಾ ಬೇರೆ ತಿಂಡಿ ಅಂದೇನೆ ಬೇಡಪ್ಪ ಮಾಡ್ಕೊಂಬ ಶೆಟ್ಟಿ.
ಹಾಂ, ಏ ಪಂಚಾಯತಿ ನಾಯಿ ಸಂಬಂಧ ಹಂಗೆ ಹೇಳ. ಓಯಮ್ಮ, ಗೋಧಿ ಅದಾವಲ್ ಬೇ,
ಆ ಗೋಧಿ ಅದಾವಣ ಹ್ಯಾಂಗ ಕಿಲೋನ ಯಪ್ಪ?
ನೂರು ರೂಪಾಯಿ ಕಿಲೋ ಅಮ್ಮ.
ಆಚೆ ಕಡೆವ?
ಆಚೆ ಕಡೆ ಹಂಗ ಅಮ್ಮ.
ಅಯ್ಯ ಹಂಗಾಯ್ತದ ಒಂದು ಐದು ಕಿಲೋ ಕೊಟ್ಟ ಬಿಡ.
ಹಿಡಿ ಅಮ್ಮ ತೋ.
ಹಾಕ್ಯಪ್ಪ ಶೆಟ್ಟಿ.
ಓಯಮ್ಮ,
ಹಾಕಿದವನ ಏಯ್ ಆಟ್ಯ ಮಡ್ಯಾಗ ಹರ್ಯಾಡ ಹೋಗಿ ಎಲ್ಲದ ನೆಲ್ಲಕ್ಕಿ ಕೇಳಿನ.
ಏ ಮಡ್ಯಾಗ. ಓಯಮ್ಮ, ಅದಾವ ಅದಾವ ಅಗದಿ ಮಸೂರಿ ಹಾಕಿದಾವ.
ಹೆಂಗ ಅಯ್ಯಪ್ಪ ಅವ?
ಎಂಬತ್ತು ರೂಪಾಯಿ ಕಿಲೋ ಅಮ್ಮ ತುಟ್ಟಿಗೆ ಈಗ.
ಆಚೆ ಕಡೆ ಅಯ್ಯಪ್ಪ.
ಅವು ಹಂಗ ಅಮ್ಮ.
ಅಯ್ಯ ಹಂಗೆ ಇದ್ದದ್ದು ಒಂದು ಐದು ಕಿಲೋ ಹಾಕೇ ಬೇಡ ಶೆಟ್ಟಿ.
ಹಿಡಿ ಅಮ್ಮ. ಓಯಮ್ಮ, ಏ ಶೇಂಗಾಕಾಯಿ.
ಕಾಯಿದಾವಣ? ಏ ಶೇಂಗಾಕಾಯಿ ಹಾಕಲ್ಲ,
ಹಾಂ,
ತೆಂಗಿನಕಾಯಿಲ್ಲ ನೀ
ಅದ ಅದಾವ ಅಗದಿ ಮಡ್ಗಾವ್ ಮಡ್ಗಾವ್ ಅದಾವ.
ಹೆಂಗ ಅಯ್ಯಪ್ಪ?
ಹತ್ತು ರೂಪಾಯಿಗೆ ಒಂದು ಅಮ್ಮ ಎಲ್ಲಾರು ಕೊಡ್ತಾರಲ್ಲ, ಅವು ಹಂಗ ಅಮ್ಮ.
ಆಚೆ ಕಡೆ ಹೆಂಗ? ಅಯ್ಯ ಹಂಗೆ ಇದ್ದದ್ದು ಒಂದು ಐದು ಕೊಟ್ಟ ಬೇಡ ಶೆಟ್ಟಿ.
ತಗೋ ಅಮ್ಮ. ಓಯಮ್ಮ,
ಅಯ್ಯ ಎಣ್ಣೆ ಹೆಂಗೆ ಕಿಲೋಲ?
ಏ ಸುಮ್ಮನೆ ಡಿಜಲ್.
ಏಯ್ ಗಾಂಜನಿಲ್ಲ.
ಹಾಂ, ಗಾಯನೇನಮ್ಮ ಐತೆ ಅಮ್ಮ, ಅಗದಿ ಶೇಂಗಾ ಅಂತೆ.
ಹಾಂ ಹೆಂಗೆ ಕಿಲೋ ಯಪ್ಪ?
ನೂರ ಇಪ್ಪತ್ತಮ್ಮ.
ಆಚೆ ಕಡೆದ್ದು?
ಅದು ಹಂಗ ಅಮ್ಮ.
ಅಯ್ಯ ಹಂಗಾದ ಓಯ್ ಶೆಟ್ಟಿ ಗಾತ ಆತರಪ್ಪ ಯಪ್ಪ.
ಯಾಕಮ್ಮ?
ಅಯ್ಯ ನಾನು ಕುಡ್ಕಿ ಮನ್ಯಾಗ ಬಿಟ್ಟು ಬನ್ನಿ ಎಣ್ಣೆ ಕುಡ್ಕಿ.
ಅಯ್ಯೋ, ನೀನು ಕುಡ್ಕಿ ಬಿಟ್ಟು ಇಲ್ಲೇನು ಮಾಡಾಕ್ ಬಂದಿ?
ಮುದುಕೆ ಕುಡಿಕೆ ಅಂತ ತೆಗೆದಿಟ್ಟು ಬಂದೆ ಅದನ್ನ ಹೇಳು.
ಅಲ್ಲ ಯಪ್ಪ,
ಹಾ, ಕುಡ್ಕಿ ಮನ್ಯಾಗ ಇಟ್ಟು ಇಲ್ಲೇನು ಮಾಡಾಕ್ ಬಂದಿ?
ನಿಮ್ಮಟ್ರದ ಕುಡಿಕೆ ಅದ.
ಅಲ್ಲ ಯಪ್ಪ, ಅಲ್ಲ ನಿನ್ನ ಮಾಪಿನಾಗ ಆಟ ಹಾಕಿ ಕೊಡ.
ಓ ಅಮ್ಮ, ಅಯ್ಯೋ, ನನ್ನ ಮಾತು ಮೊದಲ ತೂತು ಬಿದ್ದೈತಿ.
ಅಯ್ಯೋ ನಿನ್ನ ಮಾಪ ಜಿಲ್ಲಿ ಬಿದ್ದತೆ ಯಪ್ಪ, ಆಟ ಗಸಿ ಹಚ್ಚಿ ಕೊಡ.
ಹಾಂ,
ಅದನ್ನ ಹೆಬ್ಬಟ್ಟು ಒತ್ತಿಕೊಂಡು ಹೋಗಿ ನನ್ನ ಕುಡ್ಕಿಗೆ ಬಳಕಿನ ಬಾಗಿಸಿ ಬಂದ ತಂದು ಕೊಡ್ತೀನಿ ನಿನ್ನ ಮಾಪ.
ಏ ಅಮ್ಮ, ಏ ಅಮ್ಮ, ಇರುದ ಒಂದಾಯ್ತು ನನ್ನ ಮಾಪ.
ಏ ಇರ್ಲಿ ಯಪ್ಪ, ಹಂಗೆಲ್ಲ ಮಾಡಬೇಡ.
ಗಟ್ಟಿಯಾಗಿ ಹಿಡ್ಕೊಂಡು ಹೋಗಿ ಬದುಕಿನ ಬಾಗಿಸ್ಕೊಂಡು ತಂದು ನನಗೆ ಕೊಡು.
ಐ ನನ್ನ ಮಗನ ದೌಡ ಕೊಡ್ತಾನೆ ಅಪ್ಪ.
ಹಾಂ
ಅಲ್ಲ, ಮುದಿ ಕುಡಿಕೆ ಹೊಡಿತಾಳ ನೋಡ, ಕುಡಿಕೆ ಹೊಡಿತಾಳ ನೋಡು ಮುದುಕೆ.
ಹಾಂ
ಹಾಂ,
ಇರ್ಲಿ ಮುದಕ ಇರ್ಲಿ ಶೆಟ್ಟಿ, ನಾ ಹೋಗ್ತೀನಪ್ಪ ಹಂಗ್ರ.
ಏ ಮನಸ್ಸು ಮುದುಕಿ, ಸತ್ತಿ ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನೋ?
ಏ ಯಾಕಡ ನಡಿ ಹೇಳ್ತ ನಡಿ ಅಲ್ಲಿ.
ಹಾ, ಹಂಗಲ್ಲ, ಸಂತಿ ಮಾಡ್ಕೊಂಡು ಹಂಗ ಹೊಂಟ್ನತ್ತ ನಿಮ್ಮ ಅಪ್ಪ ಕೊಡ್ತಾನ ಸಂತಿ ಬಾಕಿ.
ಏ ತಮ್ಮ ಬಾ ಇಲ್ಲ ಭೂಪಾನ್ ಮಾಸ್ತರ್ ಬಾ. ಯಾಕೆ ನೀನು ನೀನು ಗಿರ್ಜಾನ್ ಮಾಡಕ್ಕೆ ಚಲೋ ಅದಿ ಬಾ, ನೀನು ಸಾಲದಿಂದ ತಂದೆವು.
ಹೋಗಪ್ಪ ಶಾನೆ ಹೋಗಿ ನೀ ಯಾರ.
ಅಲ್ಲ ಶೆಟ್ಟಿ ತಾನೆ ಅಪ್ಪ ನನ್ನ ಮಗನ.
ಹಾ, ಏನಂತನ್ಬಿ?
ಅಲ್ಲ ಬಂದ ಏನು ಕೇಳಿನ ಅಂದ್ರೆ ನಾನು ಗೋಧಿ ಹೆಂಗಪ್ಪ ಅನ್ನೆ.
ಹಾ, ಏನು ಕೇಳಿದ್ ನೀನು? ಹೌದು.
ಶೆಟ್ಟಿ ಗೋಧಿ ಹೆಂಗೆ ಅಂದ್ಕೂಲೆ ಹತ್ತು ರೂಪಾಯಿ ಕಿಲೋ ಅಂದ.
ಹಾ ಹಾ. ಹೌದು.
ಆಚೆ ಕಡೆ ಹೆಂಗೆ ಅನ್ನಿ ಅವ ಹಂಗ ಅಂದ.
ಹೌದು. ಹೌದು.
ಹಂಗ ಏನು ಅಂದ, ಕಪ್ಪರ ಬತ್ತು ಏನೆಲ್ಲ ಆಯ್ತಲ್ಲ ರೊಕ್ಕ ಇದ್ದದ್ದು ಬಿಟ್ಟನು ಹಂಗ ಇದ್ದದ್ದು ತಗೊಂಡ ನನ್ನ ಮಗನ.
ಹಾ. ಎ ಟು ಜೆಡ್. ಹಾ, ಅವನಿಗಾತ್ರ ರೊಕ್ಕಿನ್ನ ಅದು ವಾ ಬರ್ರಿ.
ನಾನು ಕೇಳಪ್ಪ.
ಅಲ್ಲೋ, ಏನ್ ನಿಮ್ ವ್ಯವಹಾರ? ಆಕೆ ಹಾ, ಆಕೆ ಏನಂತ ಕೇಳಿಳು?
ಸಂತಿ ರೊಕ್ಕ ಅಮ್ಮ. ಅವಕ್ಕೆ ಈಚೆ ಕಡೆ ಹಂಗಂದ್ರು.
ಗೋಧಿ ಅಂತ ಏನಂತ?
ಗೋಧಿ ಹತ್ತು ಕೇಳಿಲ್ಲ, ನೂರು ರೂಪಾಯಿ ಕೆ ಜಿ ಅನ್ನಿ.
ಆ ಆಚೆ ಕಡೆ ಅವ ಹೆಂಗಂದ್ರ
ಅವು ಆಚೆ ಕಡೆ ಅಂದ್ರು, ಅವು ಹಂಗ ಅನ್ನಿ.
ಹಂಗಂದ್ಯ ನೋಡಿಲ್ಲ, ಹಂಗೇನಿಲ್ಲ, ರೊಕ್ಕದಿದ್ ಬಿಟ್ಟಾಳಕ್ಕೆ.
ಹಾಂ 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 ಹಾಂ.
ಹಂಗ ಏನಂದಾಳ, ಎತ್ತಿ ಬಿಡ್ದಾಳ ನೋಡು.
ಏ ಇಂಥ ಹಿರಿಯರ್ ಇದ್ರ ಕೀರ್ತಿ ನೋಡಪ್ಪ ಅಂದಾಗ ನಮ್ಮ ಶಂಕರಪ್ಪನ ಅಂಗಡಿ ಕದ ಹಾಕ್ಸಿದ್ರು, ಚಾದ ಅಂಗಡಿ.
ನಿನ್ನ ನಿನ್ನ ರೊಕ್ಕ ಏನಿಲ್ಲ ಇಲ್ಲ ಏ ಇಲ್ಲ, ಹೋಗೋ ನೀನು ಹೋಗ.
ಹಾ ಹೇಳಪ್ಪ, ಹಂಗ
ಇಂಥವ್ರು ಕೂಡಿ.
ಹಾ ಏ ಅಮ್ಮ.
ಆಡ್ಲಿ ಇವನ.
ಹಾಂ
ಹಾ ಬೇಡ ಅನ್ನ ಮರಾಠ ಹೇಳ್ತ ನಾವು ಟಬ್ಬು ತಗೋ ಟಬ್ಬು ಅಂದಾಗ ಪಕ್ಕನ್ ಶೆಟ್ಟ ಯಾವ್ದಾರು ಹಾಕೊಂಡ ಹಾಟ ಹೋಗ್ಬೇಡ.
ಹಾ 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 ಹೋಗ್ ಹೋಗ್ ಹೋಗ್.
ಬರ್ತನ.
ಹೋಗ್ಲಿಯಪ್ಪ.
ಹಾ ಹೋಗ್ ಹೋಗ್.
ಹಾಂ
ಅಯ್ಯಪ್ಪ, ಏನು ಚಲೋ ನಾವು ಭೂಪಾನ್ ಮಾತಾರ ನೀನು, ವರ್ಷಕ್ಕೊಮ್ಮೆ ನಿನ್ನ ಕರ್ಸತ್ತನ.
ಹಾಂ, ಚಲೋ ಆಗಾಕಿತ್ತ ಆಗಾಕಿತ್ತ.
ಏ ನೀನ್ ಬಿಡತ್ರಕ್ಕಿಲ್ಲ ಇವನ ಕದ ಹಾಕೇ ಬಿಡ್ತೈತಲ್ಲ.
ಆ ಬಿಟ್ಟ ನನಪ. ಹ್ಞೂ ಕದ ಹಾಕಿ ಅಂದೇನು ಹಾರಗಡಿ ಇದನ್ನ ನೋಡತ್ತ.
ಹ್ಞೂ
ಹಾಂ ಅಡೇ ನನ್ನ ಹಾಕ್ಯ. ಹ್ಞೂ ಇಟ್ಟಲ ಕಳ್ಯಾರ ಸಿದ್ದಪ್ಪ ನಂದಿ ಮತ್ತು ಗರುಡಿ ಮಲ್ಲಪ್ಪ ಮಾವ, ನದಾಪ್ ಮಾವ, ಇವ ಮಡ್ಯಪ್ಪ ಮಾವ, ಇವ್ರು ಒಟ್ಟರು ಆಯರ್ ಕೊಟ್ಟಿರ್ತಾರೆ. ತುಂಬ ಆಭಾರ ಆಗಿರ್ತಾನೆ ಅವರಿಗೆ.
ತಾಯಿ ಕಿಸ ಇಟ್ಕೋತೀನಿ.
ಯಾಕೆ ಹೊನ್ನ ನಾಟ್ಯ ಹೋಗ
ನೀ ನಡಿ
ಯವ್ವ ನನ್ನ ಮಗಳ.
ನಡಿ ನಡಿ. ಏ ಬಂದಿ ಪದ.
ಸರಿ ಅಮ್ಮ, ಸಂತಿ ಮಾಡ್ಕೊಂಡ್ ಬಂದಿಲ್ಲ?
ಮಾಡ್ಕೊಂಡು ಬನ್ನಿ ಯವ್ವ, ಹಿಡಿ ಯವ್ವ. ಅಯ್ಯವ್ವ ಏನು ಹೇಳಿ ನಾನು, ಅಯ್ಯೋ ಬ್ಯಾಡಿಯವ್ವ, ನೀರಡಿಕೆ ಆಗಿ ಚಿವುಟ್ ಗಂಡಾರ ಬಾಯಿ ತೆಲಕ್ ಕೂತು ನೀರು ಕುಡಿಬೇಕಾದ್ರೆ ನೀರನ್ನ ಇಲ್ಲವ ಅಲ್ಲಿ ಕೊಪ್ಪ ಸಂತಿ ಮಾಡ್ಕೊಂಡ್ ಬರೋ ಮುಂದ ಮತ್ತ ಶೆಟ್ಟಿಗೆ ನನಗೆ ಜಗಳ ಆತೇವ.
ಏನಾಗಕತ್ತೆ? ಹಾ ಹಾ ಹೌದು. ಹೆಂಗವ?
ಏನೋ ನೋಲೆ ಬಾಕಿ ಕಾಟ್ನೆ ಅದಕ್ಕೆ ಅದರಾಗ ಏನತ್ತಾರ ಹಂಗ ಇದ್ದದ್ದು ತಗೊಂಡೆ, ರೊಕ್ಕ ಇದ್ದದ್ದು ಇಲ್ಲ ಅನ್ನೆ.
ಹಾ ಹಾ ಎಲ್ಲ ಅಂದಿ
ಹಾಂ ಹಂಗ ಬಂದು ಬಿಟ್ನಿವ ನಾನು.
ಹಂಗ ಬಂದ್ಬಿಟ್ಟಿ.
ಹ್ಞೂ ಯವ್ವ.
ಏ ಮಲ್ಲಪ್ಪಜ್ಜ ಗೌರಿಗುಡಿ ಇವರಾದ್ರೂ ಐವತ್ತು ರೂಪಾಯಿ ಕೊಡ್ತಾರ, ತುಂಬ ಆಭರಣ.
ಹ್ಞೂ
ಕಲ್ಲಪ್ಪಣ್ಣ ಶಿವಪ್ಪ ಹಳ್ಳಿ ನರ್ಸಾಪುರ ಇವರಾದರೂ ಐವತ್ತು ರೂಪಾಯಿ ಕೊಡ್ತಾರೆ, ತುಂಬ ಆಭರಣ.
ಶಾಂತಿ ಮಾಡ್ಕೊಂಬಂದ.
ಹಾ ಏನೇ ಪ್ರಮ, ಏನು ಅಷ್ಟು ಒಂದ್ರಾಗ ತಂದಿವ ಅಥವಾ ಬೇರೆ ಬೇರೆ ತಂದಿವ?
ಅಯ್ಯ ಹೋಗೋ ಮುಂದೆ ಅದ ಒಂದು ಚೀಲ ಕೊಟ್ಟಿದ್ದೇವ, ಗೊಬ್ಬರ ಚೀಲ ಎಲ್ಲಾನು ಅದ್ರ ತುಂಬ್ಕೊಂಡ್ ಬಂದ ನೋಡ,
ಎಲ್ಲಾನು ಅದ್ರಾಗ ತುಂಬ್ಕೊಂಬಂದಿ.
ಹಾಕೊಂಡ್ ಬಂದನೇವ.
ಅಮ್ಮ ಗೋಧಿ ತೆಗೆದು ಇಡುವಂತಳಾಗವ.
ಏ ಯವ್ವ, ನನ್ನ ಕಣ್ಣ ಮಂಜ ಮಂಜ ಕಾಣ್ತಾ ಯವ್ವ, ನೀನ ಹಸ ಮಾಡಬಾರ್ದ ನನ್ನ ಮಗಳ.
ಅಮ್ಮ ನೀನು ನುಸ್ತಾ ದೊಡ್ಡ ಆಳ ಕೊಡ್ದು ನಮ್ಮ ನಾನು ಸಣ್ಣ ಹಸನ್ ಮಾಡ್ತೀನಿ ನೋಡ.
ಹಾ ತಗೋ ನನ್ನ ಮಗಳ, ತಗೋ ನನ್ನ ಮಗಳ, ತಗೋ ಬರ್ತೀನಿ ದೊಡ್ಡ ಆಳ. ಹ್ಞೂ ಓ ಯವ್ವ,
ಆ ಏನೇ ಪ್ರಮ, ಗೋಧಿ ಅಂತೂ ಹಸನ ಮಾಡಿದೀವಿ.
ಹಸನ್ ಮಾಡಿದಿಲ್ಲ ಯವ್ವ.
ಅಮ್ಮ ಗೋಧಿ ಬೀಸುನಲ್ಲ.
ಅಯ್ಯ ನನ್ನ ಮಗಳ, ಹುಟ್ಟಿದ ಮಗಳು ನಾ ಗೂಟ ಹಿಡಿದಿಲ್ಲ, ಮೂಕ್ ಹಾಕಿಲ್ಲ ಯವ್ವ.
ಹಾ ಹಾ ಅಮ್ಮ ನಿಮ್ಮ ಮನ್ಯಾಗ ಯಾರು ಮಾಡ್ತಾರವ ಈ ಕೆಲಸ?
ಅಯ್ಯ ಒಂದು ಸೇರು ಗೋಧಿ ಹಿಡಿದಲ್ಲಿ ಎರಡು ಸೇರು ಗೋಧಿ ಇಟ್ರ ಹಾ ನಮ್ಮ ಮುದುಕ ಕರ ಕರ ಬೀಳ್ತತ ಅಯ್ಯವ್ವ.
ಯಾರು ಸೇರಿಟ್ರ? ಹಾ
ಅವ್ನ ತಡಿ ಮೇಲನ ದುರು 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 ನಿದ್ದೆ ಮಾಡ್ತಾನ ನನ್ನ ಮಗಳ.
ಹೌದನ?
ಹ್ಞೂ ಯವ್ವ.
ಪಾಡ್ ಮಾಡ್ತಿ, ಅದಕ್ಕೆ ಹಂಗೆ ಮಾಡಿಟ್ಟಿ ಆ ಮುದುಕನ.
ಆ ಓ ಯವ್ವ,
ಏ ಪರಮ, ನಿಮ್ಮ ಮನ್ಯಾಗ ಮಾಡ್ರಿ ಮಾಡುವಲೆಕ್ಕ ನಮ್ಮ ಮನೆಗೆ ಬಂದಿ ಅಂದ ಬಳಕ ಅಮ್ಮ ಬೀಸ್ಬೇಕು ನೋಡ.
ಹಾ ಯಾಕಂದ್ರೆ ನಾನು ಇಟ್ಕೊಂಡು ನೋಡಿ.
ಯಾರು ನಿನ್ನ ಒಲವೇ?
ಹಾ ಇಲ್ಲವ ಚಾಕ್ರಿ ಯವ್ವ ಚಾಕ್ರಿ.
ಏ
ಹ್ಞೂ ಕರಿಯಪ್ಪ ಕರಿಯಪ್ಪ ಹಾಂ ನಿಮ್ಮ ಕರಿಯಪ್ಪಣ್ಣ ಕಣಿಜಗೇರಿ ನೂರು ರೂಪಾಯಿ ಕೊಟ್ಟಿರ್ತಾನೆ, ಅವರಿಗೆ ತುಂಬ ಆಭಾರಾಗಿ ಇರ್ತೀನಿ. ಅಪ್ಪನ ಮಾವ ಸುನ್ನಾಳ ಮೂವತ್ತ ಏ ಪಾಡ್ಬಿಡಿ, ಇನ್ನೊಂದು ಮೂವತ್ತು ಹಾಕಿದ್ರೆ ಅರವತ್ತು ಹಾಕಿತ್ತು. ಇರಲಿ, ಅವನಿಗಾರು ಧನ್ಯವಾದಗಳು. ನಂದು ಚಟ ಐತಿ.
ರೊಕ್ಕ ಅದಾರಲ್ಲ.
ಹ್ಞೂ ಯವ್ವ
ನೆಟ್ಟಿ ಬರ್ತದ ನಿಂತಾರ.
ನಿಮಗೆ ಕುಂದಿರ್ತಾನೆ ಸುಮ್ಮನೆ ಬೈತಿ ಬಿಡು. ಹಾಂ
ಮೈಕಿಗೆ ಅನ್ಬಿಡ್ಲ, ಮೈಕಿಗೆ ಅನ್ಬಿಡ್ ನಿತ್ತ.
ಈರಣ್ಣ ಚನ್ನಾಳ.